ಸಂಗೀತ ಪ್ರಿಯರಿಗೆ ಚಿರಪರಿಚಿತ ಹೆಸರು Lahari music label. ಚಿತ್ರಗೀತೆ, ಸುಗಮ ಸಂಗೀತ, ಭಕ್ತಿಗೀತೆ, ಜಾನಪದ ಮುಂತಾದ ಸಂಗೀತ ಪ್ರಕಾರಗಳ ಸಂಯೋಜನೆಗಳಿಂದ ಸಂಗೀತ ಪ್ರೇಮಿಗಳನ್ನು ರಂಜಿಸುತ್ತಾ ಬಂದಿರುವ ದಕ್ಷಿಣ ಭಾರತದ ಅತಿ ದೊಡ್ಡ ಆಡಿಯೋ ಸಂಸ್ಥೆ ಲಹರಿಗೆ ಈಗ ಸುವರ್ಣ ಮಹೋತ್ಸವದ ಸಂಭ್ರಮ. ಈ ಸಂದರ್ಭದಲ್ಲಿ Lahari MRT Music Prayog IndianClassicalConcert banner ಅಡಿಯಲ್ಲಿ 10,000 ಹೊಸ ಹಾಡುಗಳನ್ನು ಬಿಡುಗಡೆ ಮಾಡಲು Lahari ಸಂಸ್ಥೆ ಮಹತ್ವದ ಯೋಜನೆಯನ್ನು ರೂಪಿಸಿದೆ. ಈ ಯೋಜನೆ ಮೂಲಕ ದೇಶದಾದ್ಯಂತವಿರುವ ಪ್ರತಿಭೆಗಳನ್ನು ಹುಡುಕಿ ಪ್ರತಿಭಾನ್ವಿತ ಕಲಾವಿದರಿಗೆ ವೇದಿಕೆಯನ್ನು ನೀಡಲಾಗುತ್ತಿದೆ.
ಮಹಿಷಾಸುರಸೂದನಿಯ
ಪ್ರಯೋಗ್ ಸ್ಟುಡಿಯೋ ಮತ್ತು ಓನ್ಲಿ ಕನ್ನಡ OTT ಸಹಯೋಗದೊಂದಿಗೆ Lahari ಆಡಿಯೋ ಸಂಸ್ಥೆ ಈ ಯೋಜನೆ ಕೈಗೊಂಡಿದ್ದು, ಗ್ರಾಮಿ ಪ್ರಶಸ್ತಿ ವಿಜೇತ ರಿಕ್ಕಿ ಕೇಜ್ ಇದರ ಬ್ರ್ಯಾಂಡ್ ಅಂಬಾಸಿಡರ್. ಮುಂದಿನ ವರ್ಷ ಏಪ್ರಿಲ್ ತಿಂಗಳಲ್ಲಿ ಹಾಡುಗಳನ್ನು ಬಿಡುಗಡೆ ಮಾಡುವ ಗುರಿ ಈ ಯೋಜನೆಯದ್ದು. 1976ರಲ್ಲಿ ಜಿ ಮನೋಹರ್ ನಾಯ್ಡು ಮತ್ತು ಸಹೋದರ ಜಿ ತುಳಸಿರಾಮ್ ನಾಯ್ಡು ಯಾನೆ Lahari Velu ಸ್ಥಾಪಿಸಿದ Lahari Music ಮತ್ತು ಅದರ ಸಹ ಸಂಸ್ಥೆ MRT Music ಈಗಾಗಲೇ ಕರ್ನಾಟಕ, ಹಿಂದೂಸ್ಥಾನಿ, ಜಾನಪದ, ಸುಗಮ ಸಂಗೀತ ಮತ್ತು ಚಲನಚಿತ್ರ ಸಂಗೀತದಂತಹ ಪ್ರಕಾರಗಳಲ್ಲಿ, ಮುಖ್ಯವಾಗಿ ಕನ್ನಡ ಮತ್ತು ಇತರ ದಕ್ಷಿಣ ಭಾರತೀಯ ಭಾಷೆಗಳಲ್ಲಿ 1.26 ಲಕ್ಷ ಹಾಡುಗಳನ್ನು ನಿರ್ಮಾಣ ಮಾಡಿದೆ.